ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಾನು ಬಂದಿದ್ದೀನಿ ಅಂದರೆ ಏನಾದರೂ ವಿಷಯಗಳಿರುತ್ತೆ. ಸೊ ವಿಷಯಗಳಿದ ಮೇಲೆ ಕಾರ್ತಿಕ ಬಂದಿರ್ತಾನೆ. As usual, this is yours Monday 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 ಹಬ್ಬದ ಶುಭಾಶಯಗಳು. ಮಂಡೇ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮಂಡೇ ಎಲ್ಲರಿಗೂ ಶುಭವನ್ನು ತರಲಿ, ಮಂಡೇ ಎಲ್ಲರಿಗೂ ಅವರವರ ಇಷ್ಟಾರ್ಥಗಳನ್ನ ನೆರವೇರಲಿ ಅಂತ ಹೇಳ್ತಾ, ನನ್ನ ಶಿವನ ವಾರ, ಶಿವ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಆ್ಯಂಡ್ then ಗಡೀಲಿ ನಮಗೆ ಇರೋ ಮಾಹಿತಿಯ ಪ್ರಕಾರ ಆಲ್ರೆಡಿ ವಾರ್ ಶುರು ಆಗಿದೆ. ಅಧಿಕೃತ ಘೋಷಣೆ ಒಂದೇ, ಆ ಯೋಧರುಗಳಿಗೆಲ್ಲ ಶಿವ ಶಕ್ತಿ ತುಂಬಲಿ, ನಮ್ಮ ಶ ಪಾಪಿ ಪಾಕಿಸ್ತಾನ ಮ್ಯಾಪಲ್ಲಿ ಇಲ್ಲದೆ ಇರೋಂಗಾಗಲಿ, ಭಯೋತ್ಪಾದನೆ ಇಲ್ಲದೆ ಇರೋಂಗಾಗಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್. ಸೊ ನಿನ್ನೆ ಭಾನುವಾರ ಆಗಿತ್ತು ಸ್ನೇಹಿತರೆ. ಭಾನುವಾರ ಆಗಿರೋದ್ರಿಂದ ನಾನು ಅವ ಪ್ರತಿ ಭಾನುವಾರ ಅಥವಾ ನಾಟಕಗಳಿದ್ದಂಥ ಸಂದರ್ಭದಲ್ಲಿ ನೋಡ್ತಾ ಇದ್ದೀನಿ. ಇದು ನನ್ನ ಹೊಸ ಸೀರೀಸಲ್ಲಿ ಯಾಕೆ ಹಿಂಗೆ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ನಾನು ನೋಡಿದ ನಾಟಕ ಅಂತ ಇವತ್ತಿಂದ ಶುರು ಆಗುತ್ತೆ. ಸೊ ಸ್ನೇಹಿತರೆ, ನಿನ್ನೆ My FAMILY ಅಂತ ಒಂದು ನಾಟಕ ಇತ್ತು ರಂಗಾಯಣದಲ್ಲಿ. ಸೊ ನಾನು ಪ್ರತಿ ವಾರ ರೀತಿನೇ ಈ ವಾರನೂ ಹೋದೆ. ಸೊ ಟಿಕೆಟ್ ಸಿಕ್ತು, ಹೋದೆ. ಸ್ವಲ್ಪ ಮಟ್ಟಿಗೆ ರಶ್ಶು ಇತ್ತು, ಬಟ್ ನಾಟಕ ತುಂಬ ಚೆನ್ನಾಗಿತ್ತು. ಸೊ ಗಣೇಶ್ ಮಂದರ್ಗಿ ಅನ್ನೋರು ನಿರ್ದೇಶನ ಮಾಡಿದರು. ನಾಟಕ ಏನಪ್ಪ ಅಂತ ಅಂದರೆ, ಸೊ ಒಂದು ಫ್ಯಾಮಿಲಿ ಅಂದರೆ ನನ್ನ ಸಂಸಾರ ಹೇಗಿರುತ್ತೆ, ಹೇಗಿರಬೇಕು, ಹೇಗಾಗಿದೆ, ಇವತ್ತಿನ ಮೆಕ್ಯಾನಿಕಲ್ ಲೈಫು, ಇವತ್ತಿನ ದುಡ್ಡು, ಇವತ್ತಿನ ಇದು ಅಂತ. ಅದೊಂದು ಪುಟ್ಟ ಸಂಸಾರ. ಪುಟ್ಟ ಸಂಸಾರದಲ್ಲಿ ಗಂಡ ಹೆಂಡ್ತಿ, ಇಬ್ಬರು ಮಕ್ಕಳು. ಸೊ ಇಬ್ಬರು ಮಕ್ಳಿಗೆ ಗಂಡ ಹೆಂಡ್ತಿ ಪ್ರೀತಿ ಸಿಗ್ತಾ ಇರಲ್ಲ, ಅಪ್ಪ ಅಮ್ಮನ ಪ್ರೀತಿ ಸಿಗ್ತಾ ಇರಲ್ಲ. ಮೂರೊತ್ತು ಮೊಬೈಲು, ವಿಡಿಯೋ ಗೇಮು, ಈ ರೀತಿಯಾಗಿ ಮಗನಿಗೆ ನೈಟ್ ಮೇರ್ ಆಗಿ ಅವನಿಗೆ ಕೆಟ್ಟ ಕೆಟ್ಟ ಕನಸುಗಳು ಬಿದ್ದ ಬೀಳ್ತಾ ಇರುತ್ತೆ. ಸೊ ಮಗಳು ಪರವಾಗಿಲ್ಲ, ಅವಳಿಗೆ ಆ ರೀತಿ ಇನ್ನೂ ಇರಲ್ಲ. ಸೊ ಇವರಿಬ್ಬರು ಕೆಲಸದಲ್ಲಿದ್ದರಿಂದ ಅವ್ರ ಮನೇಲಿ ಇನ್ನೊಂದು ಕ್ಯಾರೆಕ್ಟರ್ ಇರುತ್ತೆ. ಅವ್ರ ಊರಿಂದ ಒಬ್ಬರು ಬಂದಿರ್ತಾರೆ, ಸಾನ್ವಿ ಅಂತ ಅವ್ರ ಹೆಸರು. ಸೊ ಹೆಂಡ್ತಿ ಹೆಸರು ಬಂದು ಸೌ ಸೌಮ್ಯ. ಹೀಗೆ ಕ್ಯಾರೆಕ್ಟರ್ಗಳು ಮೂವ್ ಆಗ್ತಾ ಹೋಗುತ್ತೆ. ಅವ್ರ ಊರಿಂದ ಬಂದಿರೋರು ತುಂಬ ಟ್ಯಾಲೆಂಟೆಡ್ ಆಗಿರ್ತಾಳೆ. ಮನೆ ಪರಿಸ್ಥಿತಿಯಿಂದ ಅವರು ಕೆಲಸಕ್ಕೆ ಅಂತ ಬಂದಿರ್ತಾರೆ. ಸೊ ಈ ಹುಡುಗರನ್ನ ನೋಡ್ತಾ ಇದ್ದಾಗ ಆಕೆ ನಾನು ಹೇಗೆ ಬೆಳೆದೆ, ನನಗೆ ಯಾವ ರೀತಿ ಕನಸುಗಳು ಬಿದ್ದಿತ್ತು, ನನಗೆ ನೇಚರಲ್ಲಿ ಬಿದ್ದಿತ್ತು, ಜೊತೆಗೆ ಅವರು ನಾಟಕ ಎಲ್ಲ ಮಾಡ್ತಾ ಇರ್ತಾರೆ. ಆ ಕತೆಗಳನ್ನ ಹೇಳ್ತಾ ಹಿಂಗೆ ಸಾಗ್ತಾ ಹೋಗುತ್ತೆ. ಆ್ಯಸ್ ಯೂಶುವಲ್ ಗಂಡ ಹೆಂಡ್ತಿ ಇಬ್ಬರು ಕೆಲ್ಸಕ್ಕೆ ಹೋದಂಥ ಸಂದರ್ಭದಲ್ಲಿ ಈಗೋ ಇರುತ್ತೆ, ಇವನಿಗೆ ಟೈಮ್ ಕೊಡೋಕ್ಕಾಗ್ತಾ ಇರಲ್ಲ, ಮಕ್ಳನ್ನ ಕರ್ಕೊಂಡು ಹೋಗೋಕ್ಕಾಗ್ತಾ ಇರಲ್ಲ. ಈ ರೀತಿಯಾಗಿ ಕೊನೆಗೆ ಇದು ಚರ್ಚೆ, ವಿವಾದ ಮತ್ತು ಇನ್ನೊಂದು ಇತ್ಯಾದಿಗಳಾಗಿ ಸೊ ಅವನು ಹೊಡಿತಾನೆ. ಸೊ ಅವಳು ಡಿಸೈಡ್ ಮಾಡ್ತಾಳೆ, ಇನ್ನು ನಾನು ಇವನ ಜೊತೆ ಸಂಸಾರ ಮಾಡಬಾರ್ದು, ಡಿವೋರ್ಸ್ ಕೊಡಬೇಕು ಅಂತ. ಅದೆಲ್ಲ ಆಗುತ್ತೆ. ಆ್ಯಂಡ್ then ಒಂದು ಇದು ಅಂದರೆ, ಆ ಮನೆಗೆ ಕೆಲಸದವರಾಗಿ ಬಂದಿರತಕ್ಕಂಥವಳು ಅವರ ಗಂಡನ, ಅಂದರೆ ಹುಡುಗರ ಅಪ್ಪ, ಅಂದರೆ ಕಥಾನಾಯಕ ಅವರು ಆ್ಯಕ್ಚುಲಿ ಅದೇ ಊರವರಾಗಿರೋದ್ರಿಂದ ಇವನಿಗೆ ಇವ್ರನ್ನ ಇವ್ರ ಅಪ್ಪಾಜಿ ತಂಬೂರಿ ಅಂದರೆ ಸಂತ ಶಿಶುನಾಳ ಶರೀಫ್ರ ಆ ಥರ ಪದಗಳನ್ನ ಆಡ್ಕೊಂಡು ಇದು ಮಾಡಿ ಅವ್ರ ತಾಯಿ ಕೂಡ ಸತ್ತೋಗಿರ್ತಾರೆ. ಬಟ್ ಅವ್ರ ತಂದೆ ಊರು ಬಿಟ್ಟು ಬರಲ್ಲ, ಯಾಕೆಂದರೆ ಹೆಂಡ್ತಿನ ತುಂಬ ಅಗಾಧವಾಗಿ ಪ್ರೀತಿಸ್ತಾ ಇರ್ತಾರೆ. ಇವರು ಯಾಕೆ ಊರಿಗೆ ಹೋಗ್ತಾ ಇರಲ್ಲ ಅಂದರೆ ಇವ್ರಿಗೆ ತುಂಬ ಅವಮಾನ ಮಾಡ್ತಾ ಇರ್ತಾರಂತೆ. ನೋಡಿ, ಇದು ನಂದು ಪಾಯಿಂಟು. ಅಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಗಂಡ ಹೆಂಡ್ತಿಗೆ ಹೇಳ್ಬೇಕಾದ್ರೆ ನಾನು ಯಾಕೆ ಊರಿಗೆ ಹೋಗಲ್ಲ ಅಂದರೆ ನನಗೆ ಚ್ಯುತಿವಾಗಿ ನೋಡ್ತಾರೆ, ನೀರು ಕೊಡಲ್ಲ ಬೇರೆಯವ್ರ ಮನೆಯಿಂದ. ಅಂದರೆ ಅವರು ಈಗ ಹಿಂದೆ ಈ ದಲಿತರು ಇವ್ರುಗಳನ್ನೆಲ್ಲ ಹೇಗೆ ನೋಡ್ತಿದ್ವಿ ಅದನ್ನು ತಂದರು, ಅದನ್ನು ತರಬಾರ್ದಿತ್ತು ತರಬಾರ್ದಿತ್ತು ಆ್ಯಕ್ಚುಲಿ. ಇದು ಇದು it's not, ಯಾಕೆಂದರೆ ಸಾಮಾಜಿಕವಾಗಿ ಮೆಸೇಜ್ ಅಂತಲ್ಲ, ಬೇರೆ ಏನಾರೋ ಮಾಡ್ಬೋದಿತ್ತು, ಇರಲಿ. ಬಟ್ ನನಗೆ ತುಂಬ ಅದೊಂದು ಆಕ್ಷೇಪಣೆ ಇದೆ. ಅದು ಬಿಟ್ಟರೆ ಅದೆಲ್ಲ ಆಗುತ್ತೆ. ತದನಂತರದಲ್ಲಿ ಅವನಿಗೆ ಜ್ಞಾನೋದಯ ಆಗುತ್ತೆ, ಹೌದು ನಾನು ಊರಿಗೆ ಹೋಗಬೇಕು. ಏನಕ್ಕೆ ಜ್ಞಾನೋದಯ ಆಗುತ್ತೆ ಅಂದರೆ ಇವ್ರಿಗೆ My FAMILY ಅಂದ್ಬಿಟ್ಟು ಕೊಟ್ಟಿರ್ತಾರೆ ಎಲ್ಲಿ ಅವ್ರ ಸ್ಕೂಲಲ್ಲಿ. ಅವಾಗ ಆ ಹುಡುಗ ಎಲ್ಲ ಬರೆದಿರ್ತಾನೆ. ಸೊ ಇಬ್ರಿಗೂ ಮನವರಿಕೆ ಆಗುತ್ತೆ. ಅದ್ರ ಮುಂಚೆ ಈ ಹುಡುಗರ್ನ ಅವಳು ತಾಯಿ ಆದಂಥವ್ರು, ಆಯಿತು ನೀನು ಊರಿಗೆ ಕರ್ಕೊಂಡೋಗು, ಅಂದರೆ ಅವ್ರ ಊರಿಗೆ ಕರ್ಕೊಂಡೋಗು, ಅವ್ರ ತಾತ ಅವ್ರನ್ನೆಲ್ಲ ಪರಿಚಯ ಮಾಡು ಅಂತಾರೆ. ಹಳ್ಳಿ ಸೊಬಗಲ್ಲಿ ಎಲ್ಲ ಅವನಿಗೆ ಇದಾಗುತ್ತೆ, ಒಳ್ಳೊಳ್ಳೆ ಕನಸುಗಳು ಬೀಳುತ್ತೆ. ಸೊ ಇವ್ರ ಅಪ್ಪ ಅಮ್ಮನಿಗೂ ಹೌದು ನಾವು ಊರಿಗೆ ಹೋಗೋಣ ಅಂತ ಹೇಳ್ತಾರೆ. ಅಲ್ಲಿ ಅವ್ರದ್ದು ಫ್ಲ್ಯಾಶ್ ಬ್ಯಾಕು ಅವ್ರ ಅಪ್ಪಂದೆಲ್ಲ ಇದಾಗುತ್ತೆ. ಅವ್ರ ಅಪ್ಪನಿಗೆಲ್ಲ ಇವನು ಆಲಂಗಿಸಿ ಪ್ರತಿಯೊಂದು ಹಳೆ ನೆನಪುಗಳು ಎಲ್ಲ ಇದಾಗುತ್ತೆ. ಅದಾದ ನಂತರದಲ್ಲಿ ಸೊ ಇನ್ನೊಬ್ರು ಇವ್ರ ಮನೆಗೆ ಕೆಲ್ಸದವ್ರು ಬಂದಿರ್ತಾರಲ್ಲ, ಮೇಷ್ಟ್ರು ಬರ್ತಾರೆ. ಎರಡು ವರ್ಷ ಆಗಿರುತ್ತೆ ಅಷ್ಟೇ. ಮೇಷ್ಟ್ರು ಹೇಳ್ತಾರೆ, ನೀನು ತುಂಬ ಟ್ಯಾಲೆಂಟೆಡ್ ಇದೆಯಾ, ಈಗಲೂ ಕಾಲ ಮಿಂಚಿಲ್ಲ ಅಂತ. ಆಗ ಆ ಹೆಣ್ಮಗಳು ನೋಡಿ, ನಾನು ಓದ್ತೀನಿ, ನಾನು ಬರಲ್ಲ ಅಂತಾರೆ. This is the one of the good ಅಲ್ಲಿ ಆ ನಾಟಕದಲ್ಲಿ. ಸೊ ಹೀಗೆಲ್ಲ ಇದ್ದಂಥ ಸಂದರ್ಭದಲ್ಲಿ ಅವ್ರು ತನ್ನ ಒಂದು ನಾಟಕ ಆಡ್ತಾರೆ. ನಾಟಕದೊಳಗೆ ನಾಟಕ. ಆ ನಾಟಕ ಏನಪ್ಪ ಅಂದರೆ, ಇದು ರಾಮಾಯಣದಲ್ಲಿ ಇದು ಕಟ್ಟಿರ್ತಾರಲ್ಲ, ಲವಕುಶಂದು ಪಾರ್ಟ್ ಬರುತ್ತೆ, ಸೀತೆ ಮತ್ತು ಇವ್ರದ್ದು ಹಿಂಗೆ ಕಿತ್ತಾಡ್ತಿರ್ತಾರೆ. ಇಂಡೈರೆಕ್ಟಾಗಿ ಹೇಳ್ತಾರೆ, ನೀವುಗಳು ಇದಾಗಲಿಲ್ಲ ಅಂದರೆ ಮಕ್ಳುಗಳಿಗೆ ತುಂಬ ತೊಂದರೆ ಆಗುತ್ತೆ. ಸೊ ಇದು ಅಲ್ಲಿ ಇದ್ದಂಥ ಈ ನಾಟಕ ನೋಡಿದಂಥ ತಂದೆ ತಾಯಿಗಳು ತಮ್ಮ ತಪ್ಪನ್ನ ಅರಿವು ಮಾಡ್ಕೊಂಡು ತದನಂತರದಲ್ಲಿ ಮಾವನ್ನ ಕರೀತಾರೆ, ಇಲ್ಲ ನಾನು ಬರಲ್ಲ ಹಾಗೆ ಹಿಂಗೆ ಅಂತಾರೆ. ಸೊ ಕೊನೆಗೆ ಆಯಿತು, ಸ್ವಲ್ಪ ದಿನದ ಮಟ್ಟಿಗೆ ಬರ್ತಾರೆ, ಬರ್ತೀನಿ ಅಂತಾರೆ. ಬಟ್ ಎಂಡು ತುಂಬ ಚೆನ್ನಾಗಿರುತ್ತೆ, ಡೈರೆಕ್ಷನ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಮಾಡಿದ್ದಾರೆ. ಬಟ್ ಅಂದರೆ ಆ್ಯಕ್ಟಿಂಗ್ ಅಂದರೆ ಇದು ಹೊಸ ಪ್ರಯತ್ನ, ಸೊ ಫಸ್ಟ್ ಟೈಮ್ ಆಗಿರೋದ್ರಿಂದ ಹೆಂಗೆ ಇದ್ದರೂ ಚೆನ್ನಾಗಿ ಕಾಣುತ್ತೆ ನಮಗೆ. ತದನಂತರದಲ್ಲಿ ಅಲ್ಲಿ ಗ್ರಾಫಿಕ್ಸ್ ಮಾಡಿದ್ದಾರೆ. ಅವನಿಗೆ ಕನಸು ಬೀಳೋದು, ಕೆಟ್ಟ ಕನಸು ಬೀಳೋದು ಫಸ್ಟು ತೋರಿಸ್ತಾರೆ. ತದನಂತರದಲ್ಲಿ ಅವನಿಗೆ ಒಳ್ಳೆ ಕನಸು ಬೀಳೋದು ತದ ತೋರಿಸ್ತಾರೆ. ಅದು ಯಾವುದು ಬೊಂಬೆ ಆಟದ ಟೈಪಾ ಅಥವಾ ಏನು ನನಗಂತೂ ಗೊತ್ತಾಗಿಲ್ಲ. ಬಟ್ ನೈಸ್ ಗುಡ್ ನಾಟಕ. ಸೊ ನಾನು ನೋಡಿದ ನಾಟಕ My Family. So very very nice, ನನಗಂತೂ ತುಂಬ ಇಷ್ಟ ಆಯಿತು. ಮುಂದಿನ ವಾರ ಕೂಡ ಹನ್ನೊಂದನೇ ತಾರೀಕು ಕೂಡ ಆರೂವರೆಗೆ ನಮ್ಮ ಭೂಮಿಗೀತಾದಲ್ಲಿದೆ. ಸೊ ಇಷ್ಟ ಆದವರು ಹೋಗಿ ಕಂಪಲ್ಸರಿ ನೋಡಲೇಬೇಕು. ಒಂದು ಸಾಮಾಜಿಕವಾಗಿ ಒಂದು ಮೆಸೇಜ್ ಇದೆ, ಅದೊಂದು ಪಾರ್ಟ್ ನಂದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಇದೆ ಅಂತ ಹೇಳ್ತಾ, as usual it's your signing off, it's yours Karthik.